ವಿಜಯ ಸಾಮ್ರಾಟ್ ರಿಜಿಸ್ಟರ್ಡ್ ಆಯೋಜನೆ ಮಾಡಿದಂಥ ಪಿಲಿಗೊಬ್ಬು ಕಾರ್ಯಕ್ರಮದ ಈ ಸಭಾ ಕಾರ್ಯಕ್ರಮದ ಸಭಾ ವೇದಿಕೆಯಲ್ಲಿರುವಂಥ ನಮ್ಮ ಊರಿನ ಅತಿಥಿಯು ಆಗಿರುವಂಥ ಸಿ ಟಿ ರವಿ ಅವರೇ ದಕ್ಷಿಣ ಕನ್ನಡ ಜಿಲ್ಲೆಯ ಜನಪ್ರಿಯ ಸಂಸದರಾದಂಥ ಬ್ರಿಜೇಶ್ ಚೌಟಾ ಅವರೇ ವಿಧಾನ ಪರಿಷತ್ತಿನ ಸದಸ್ಯರು ಆತ್ಮೀಯರಾಗದಂಥ ಕಿಶೋರ್ ಬಟ್ಟಾಡಿ ಅವರೇ ಮಾಜಿ ಶಾಸಕರಾದಂಥ ಸಂಜೀವ ಮಠಂದೂರವರೇ ಹಿರಿಯರು ನನ್ನ ಆತ್ಮೀಯರಾಗಿರುವಂಥ ಚನಿಲ ತಿಮ್ಮಪ್ಪ ಶೆಟ್ರೆ ಜಯರಾಮ್ ರೈಗಳೇ ಈ ಕಾರ್ಯಕ್ರಮದ ರೂವಾರಿ ನನ್ನ ಸಹೋದರ ಸಮಾನರಾದಂಥ ಸಹಜ್ ಬಲ್ಲಾಜ್ ಅವರೇ ಅವರ ಸುಜಿತ್ ರೈಗಳೇ ನಾಯಕರೇ ಉಮೇಶ್ ನಾಯ್ಕರೇ ವೇದಿಕೆಯ ಮೇಲಿರುವಂಥ ಎಲ್ಲ ಗಣ್ಯರೇ ವೇದಿಕೆಯ ಎದುರುಗಡೆ ಇರುವಂಥ ಎಲ್ಲ ಬಂಧುಗಳೇ ಮಾಧ್ಯಮದ ಮಿತ್ರರೇ ಸಿ ಟಿ ರವಿ ಅವರಿಗೆ ಹೇಳಿದರು ಇಂಥ ಕಾರ್ಯಕ್ರಮದಲ್ಲಿ ಎಲ್ಲ ಆ ವೇಷವನ್ನು ನೋಡಲಿಕ್ಕೆ ಬರ್ತಾರೆ ನಾವು ಒಮ್ಮೆ ಈ ವೇದಿಕೆಯಿಂದ ಕೆಳಗಡೆ ಹೋದರೆ ಆಗ್ಬೋದು ಅಂತ ಕಾಯ್ತಾ ಇರ್ತಾರೆ ಜಾಸ್ತಿ ಮಾತಾಡಬಾರ್ದು ಅಂತ ಹೆಚ್ಚೇನು ಮಾತಾಡೋದಿಲ್ಲ ನಮಗೆ ಮೈಕ ಸಿಕ್ಕಿದ್ರೆ ಸ್ವಲ್ಪ ಮಾತಾಡುವ ಅಭ್ಯಾಸ ಜಾಸ್ತಿ ಆದರೆ ಹೆಚ್ಚೇನು ಮಾತಾಡಲಿಕ್ಕೆ ಹೋಗೋದಿಲ್ಲ ನಾನು ಒಂದು ವಿಷಯವನ್ನು ಇಲ್ಲಿ ಉಲ್ಲೇಖ ಮಾಡಲಿಕ್ಕೆ ಇಷ್ಟಪಡ್ತೇನೆ ಸಹಜ ರೈ ಮತ್ತು ಅವರ ತಂಡ ಎಲ್ಲ ಪಕ್ಷದವರನ್ನು ಎಲ್ಲ ಜಾತಿಯವರನ್ನು ಎಲ್ಲ ಧರ್ಮವರವನ್ನು ಸೇರಿಸಿಕೊಂಡು ಇಷ್ಟೊಂದು ಒಳ್ಳೆಯ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಇವರಿಗೆ ಎಲ್ಲರ ಪರವಾಗಿ ನಾನು ಅಭಿನಂದನೆಯನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತಾಯಿದೆ ಯಾಕಂದರೆ ಎಲ್ಲರೂ ಇಲ್ಲವೇ ಕಾಣುವಂಥ ಒಂದು ವೇದಿಕೆಯನ್ನು ಅವರು ಸೃಷ್ಟಿ ಮಾಡಿದ್ದಾರೆ ಅದಕ್ಕಾಗಿ ನಿಮಗೆ ಅನಂತ ಅನಂತ ಧನ್ಯವಾದಗಳು ಹುಲಿ ವೇಷದ ಬಗ್ಗೆ ನಾವು ನೋಡಿದರೆ ನಿನ್ನೆ ಮೊನ್ನೆಯಿಂದ ಪ್ರತಿ ವರ್ಷದಿಂದ ನಾವು ಹುಲಿ ವೇಷವನ್ನು ನೋಡ್ತೇವೆ ಸಿಟ್ರಿ ಅವರು ಅವರೇ ಪ್ರತಿ ವರ್ಷ ನಿನ್ನೆ ಉಪಿನಿ ಅಂಗಡಿಯಲ್ಲಿತ್ತು ನಮ್ಮ ಸಂಸದರು ಕೂಡ ಭಾಗಿಯಾಗಿದ್ದರು ಎಲ್ಲಿ ಹೋದರೂ ಅತ್ಯಂತ ಜನಪ್ರಿಯತೆ ಗೊಲ್ತಿರುವಂತಹ ಒಂದು ಕ್ರೀಡೆ ನಮ್ಮ ದಕ್ಷಿಣ ಕನ್ನಡ ಕ್ರೀಡೆಯ ಜೊತೆಗೆ ಕಂಬಳ ಇರಬಹುದು ವೇಷ ಇರಬಹುದು ಕೋಳಿ ಅಂಕ ಇರಬಹುದು ತುಳು ನಾಟಕ ಇರಬಹುದು ಸುಳು ಸಿನಿಮಾ ಇರಬಹುದು ಇದರ ಜೊತೆಗೆ ಯಕ್ಷಗಾನ ಇದರ ಜೊತೆಗೆ ಇವತ್ತು ಹುಳಿ ವೇಷ ಕೂಡ ಅತ್ಯಂತ ಜನಪ್ರಿಯತೆಯನ್ನು ಪಡ್ಕೊಳ್ತಾ ಇದೆ ಇದಕ್ಕೆ ಕಾರಣ ಒಂದು ಅಷ್ಟು ಜನ ಆಯೋಜಕರು ಈ ಹಿಂದೆ ಶಕುಂತಲಾ ಶೆಟ್ಟಿ ಅವರು ಇದನ್ನು ಇಲ್ಲಿ ಆರಂಭ ಮಾಡಿದ ನಂತರ ಅದನ್ನು ಮುಂದೆತ್ತಿಕೊಂಡು ಹೋಗಿ ಸಹಜ ರೈ ಅವರು ಆರಂಭ ಮಾಡಿದರು ಆಗ ನಾನು ಹೇಳಿದೆ ಪುತ್ತೂರಿನಲ್ಲಿ ಎರಡು ವೇಷದ ಕಾಂಪಿಟೀಷನ್ಗಳು ಬೇಡ ಸಹಜ ರೈ ಅವರು ಭಾರಿ ಚೆನ್ನಾಗಿ ಮಾಡ್ತಾ ಇದ್ದಾರೆ ಅವ್ರಿಗೆ ನಾವೆಲ್ಲ ಸಹಕಾರ ಕೊಡುವ ಈ ವೇಷಕ್ಕೆ ಮೆರುಗು ಕೊಡುವಂತಹ ಕೆಲಸವನ್ನು ಮಾಡುವಂತಹ ವಿಚಾರವನ್ನು ಹೇಳಿದೆ ಇಲ್ಲದ್ರೆ ಅಲ್ಲೊಂದು ವೇಷ ಇಲ್ಲೊಂದು ಹುಲಿ ವೇಷ ಇದು ಕಾಂಪಿಟೀಷನು ನಮ್ಮೊಳಗೆ ಒಂದೇ ರತೆಯಲ್ಲಿರುವ ರಾಜಕೀಯದ ಮಾಡುವಾಗ ಮಾತ್ರ ಒಂದು ಮೂರು ತಿಂಗಳು ರಾಜಕೀಯ ಮಾಡುವ ಬಾಕಿ ಸಮಯದಲ್ಲಿ ನಾವೆಲ್ಲ ಈ ದೇಶದ ಈ ಭಾಗದ ಬಂಧುಗಳು ಅನ್ನುವ ದೃಷ್ಟಿಕೋನ ಇಟ್ಕೊಂಡು ಕೆಲಸ ಮಾಡಬೇಕು ಅನ್ನೋ ದೃಷ್ಟಿಕೋನದಿಂದ ಈ ಮಾತನ್ನು ಅವ್ರಿಗೆ ಹೇಳಿದೆ ಅದೇ ರೀತಿ ನಾವು ಆ ಕಡೆ ಮಾಡುವಂತಹ ಹುಳಿವೇಶವನ್ನು ನಿಲ್ಲಿಸಿ ಸಹಜರು ಬಹಳ ವಿಜೃಂಭಣೆಯಿಂದ ಈ ಕಾರ್ಯಕ್ರಮಕ್ಕೆ ನಾವು ಕೂಡ ಸಾಕ್ಷಿ ಆಗ್ತಾ ಇದ್ದೇವೆ ಒಳ್ಳೆಯ ಕಾರ್ಯಕ್ರಮ ಮುಂದುವರಿಯಲಿ ನಮ್ಮ ಸಹಕಾರ ಇದೆ ಇವತ್ತು ಕಂಬಳ ಕಂಬಲವನ್ನು ನಾವು ಬೆಂಗಳೂರಿನಲ್ಲಿ ಮಾಡುವ ಮುಖಾಂತರ ಇಡೀ ವಿಶ್ವಕ್ಕೆ ಅದನ್ನು ತೋರಿಸುವಂತಹ ಕೆಲಸವನ್ನು ಮಾಡಿದೇವೆ ಇವತ್ತು ಈ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯಲ್ಲಿ ಎಲ್ಲಿ ಬೇಕಾದ್ರೆ ಕಂಬಳ ಆಗಲಿ ಆದ್ರೆ ಯಾವಾಗಲೂ ಉಲ್ಲೇಖ ಆಗ್ತದೆ ಬೆಂಗ್ಳೂರಿನ ಕಲ್ಲ ಕಂಬಳ ಉಲ್ಲೇಖ ಆಗದ ದಿವಸಗಳೇ ಇಲ್ಲ ಇವತ್ತು ವೇಷ ಕೂಡ ಹಾಗೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲಾ ಈ ಭಾಗದಲ್ಲಿ ಹುಟ್ಟಿಕೊಂಡಿದೆ ಮುಂದಿನ ದಿವಸಗಳಲ್ಲಿ ಈ ವರ್ಷ ಈ ವೇಷವನ್ನು ಕೂಡ ಅರಮನೆ ಮೈದಾನದಲ್ಲಿ ವಿಶ್ವಕ್ಕೆ ಪರಿಚಯ ಮಾಡುವಂತಹ ಕೆಲಸಗಳನ್ನು ಖಂಡಿತ ಮಾಡ್ತೇವೆ ಅನ್ನೋ ವಿಚಾರವನ್ನು ಹೇಳ್ತೇನೆ ಇದೆಲ್ಲ ನಮ್ಮ ವೀರ ಕ್ರೀಡೆ ಈ ಭಾಗದ ವೀರ ಕ್ರೀಡೆಗೆ ನಾವು ಯಾವಾಗಲೂ ಪ್ರೋತ್ಸಾಹ ಕೊಡುವಂತ ಅವಶ್ಯಕತೆ ಇದೆ ಅದನ್ನು ಮಾಡುವಂತಹ ಕೆಲಸ ನಾವು ಮುಂದಿನ ದಿವಸಗಳಲ್ಲಿ ಮಾಡ್ತೇವೆ ಒಳ್ಳೆಯ ಕಾರ್ಯಕ್ರಮ ಒಳ್ಳೆಯ ರೀತಿಯ ಆಯೋಜನೆ ಮಾಡಿದಂತ ಈ ಸಹಜ ರೈ ಬಲ್ಲಜ ತಂಡಕ್ಕೆ ಇನ್ನೊಮ್ಮೆ ಅಭಿನಂದನೆಯನ್ನು ಹೇಳುತ್ತಾ ಈ ಕಾರ್ಯಕ್ರಮಕ್ಕೆ ಶುಭವನ್ನು ಹಾರೈಸಿ ನನ್ನ ಮಾತನ್ನು ಮುಗಿಸ್ತೀನಿ ಜೈ ಹಿಂದ್ ತುಳುನಾಡಿನ ಸಂಸ್ಕೃತಿ ಕಲೆ ಸಂಪ್ರದಾಯ ಯಾವುದೆಲ್ಲ ಇದೆಯೋ ಬಾರಿ ಬಡ್ತಿರೋದು ಪಕ್ಕ ಕುಳ್ಳಿರತ್ತ ಎಂಕಲ್ನವೇ ಶಬ್ದ ಕೇಳಿ ನಿಖಿಲ್ನ ಶಬ್ದ ಕೇಳುಜಿ ಎಂಕಲ್ನ ಶಬ್ದ ಐತಿ ಊರ

ಇಲ್ಲ ನೀಕ್ಕಲ್ಲ ಬೊಬ್ಬೆ ಈ ತತ್ತಿಗೆ ನಾನು ಓಡ ಕೆರೆ ಓಡ ಬನ್ನಿ ಸಿಟಿ ರವಿನ ಊರಿಗೆ ಓಡ ಬನ್ನಿ ರಡ್ಡಿ ಅಂದು ಅಧಿವೇಶನ ಅಲ್ಲಿ ಈ ಜನ ಮಧ್ಯ ಮಧ್ಯ ಬಾಯಿ ಬಡೈ ಐಕೆ ಬನ್ನ ಎನ್ನಂತೆ دوست ದೋಸ್ತು دوست ಇದೆ ಇದೆ ನಾನು ಅಲ್ಲ ಬೊಬ್ಬೆ ಫಾರೋಡ್ ಜ್ವಾರಿ ಜೋರು ಬೋಲೋ ಭಾರತ್ माता की जय ಏ ಕೈದೇರಿพลಣ್ಣ ಕೈದೇ ಅಡವದಿತ್ನಾ ದೇಶವ ಗೆ ಪಾಡನ ರಡ್ಡಿ ಕೈಲೇ ವೇರಪೇದು ಜೋರು ಬೋಲೋ ಭಾರತ್ माता की जय ಮಾಲಿಂಗೇಶ್ವರ ದೇವರಗೆ ಸುಪ್ರೀತಿಯದನ್ನೇ ಧನ್ಯವಾದವನ್ನು ಸಲ್ಲಿಕೆ ಮಾಡಿ ನಿಖರ ಸುದ್ದಿ ಸದಭಿರುಚಿಯ ಕಾರ್ಯಕ್ರಮ ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್ ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ